ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹರೇ ಕೃಷ್ಣ. ಇವತ್ತು ನಮ್ಮ ವಿದ್ಯಾಲಯಕ್ಕೆ ಒಂದು ವಿಶೇಷ ವ್ಯಕ್ತಿ ಬಂದಿದ್ದಾರೆ. ಅವರ ಸಾಧನೆಯನ್ನು ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ. ಇಂಥ ತಾಯಂದಿರು ಅಲ್ಲೆಲ್ಲೆಲ್ಲೆಲ್ಲ ಇರೋದರಿಂದ ನಮ್ಮ ಹರಿದಾಸ ಸಾಹಿತ್ಯ ಏನಂದರೆ ಮನೆ ಮನೆಗಳಲ್ಲಿ ಮನಮನಗಳಲ್ಲಿ ಅದು ಅಭಿವೃದ್ಧಿ ಹೊಂದುತ್ತಾ ಇದೆ. ಇಂಥವ್ರು ಇರಬೇಕು. ಇವರು ಏನಾಗ್ತಂದರೆ ನೂರಾರು ಜನಗಳನ್ನು ತಯಾರು ಮಾಡ್ತಾರೆ. ನಮ್ಮ ಜೊತೆಗೆ ಶ್ರೀಮತಿ ಡಾಕ್ಟರ್ ಶಾಂತಾ ರಘೋತ್ತಮ್ ಅವರು ಇದ್ದಾರೆ. ನಮಸ್ಕಾರ ಅಮ್ಮ ನಿಮಗೆ. ತಾಯಿ, ನೀವು ನಮಗೆ ಹೇಳಬೇಕಂದ್ರೆ ಇವರು ಹರಿದಾಸ ಸಾಹಿತ್ಯವನ್ನು ಒಪ್ಪಿಕೊಂಡ್ಬಿಟ್ಟಾರೆ. ತಮ್ಮ ಒಂದು ಮನೆತನದ ಮನೆಯಲ್ಲಿ ಅದು ಒಂದು ಸದಸ್ಯರಿದ್ದಂಗೆ, ದಾಸ ಸಾಹಿತ್ಯನೇ ಒಂದು ಸದಸ್ಯ ಇದ್ದಂಗೆ ಆ ರೀತಿ ಅವರು ಜೀವನೋದ್ದಕ್ಕೂ ಮಾಡ್ಯಾರೆ. ಸುಮಾರು ಇವರು ಪರಿಚಯ ನನಗೆ ಹೇಳಬೇಕಂದ್ರೆ 30 ವರ್ಷದಿಂದ ಇದೆ ದಾಸ ಸಾಹಿತ್ಯದ ನಂಟು ಅವ್ರದ್ದು. ತಿರುಪತಿ ತಿಮ್ಮಪ್ಪನ ಜೊತೆಗೆ ನಂಟು, ಮಂತ್ರಾಲಯದ ರಾಯರ ಜೊತೆಗೆ ನಂಟು, ಎಲ್ಲೆಲ್ಲ ಏನೇನು ಕಾರ್ಯಕ್ರಮಗಳು ನಡೀತಾ ಇದೆ ಅಲ್ಲಿ ಶಾಂತಾಬಾಯಿಯವರು ಶಾಂತವಾಗಿ ಬಂದು ಕುಳಿತಿರ್ತಾರೆ. ಅವರು ಭಜನೆ ಮಾಡಿಕೊಂತೆ. ಏನಂದರೆ ಅವ್ರದ್ದು ಸಾಧನೆ ಏನು ಬೂದಿ ಮುಚ್ಚಿದ ಕೆಂಡ ಇದ್ದಂಗೆ ಹೇಳಬೇಕಂದ್ರೆ ಅವರು ಒಂದು ಹೇಳ್ತೇನೆ ನಿಮಗೆ ವಿಷಯ. ಇಲ್ಲಿ ಒಂದು ದಾಸರ ಪ್ರಚಾರ ಇದ್ದೇ ಇರ್ತದೆ, ಎಲ್ಲ ದಾಸ ಚತುಷ್ಟಯರು ಎಲ್ಲ ಪ್ರಚಾರ ನಡೀತಿರುತ್ತೆ. ಒಬ್ಬರು ಒಂದೊಂದು ತಮ್ಮ ಒಂದು ದಾಸರ ಒಂದು ಆದರ್ಶ ದಾಸರನ್ನಾಗಿ ಇಟ್ಟುಕೊಂಡಿರ್ತಾರಲ್ಲ, ಇಲ್ಲಿ ಇವರು ವಿಶೇಷ ಆದರ್ಶ ದಾಸರು ಹೆಳವನಕಟ್ಟೆ ಗಿರಿಯಮ್ಮ. ನಿಜವಾಗಲು ಅಮ್ಮ, ನಿಮಗೆ ಹೆಳವನಕಟ್ಟೆ ಗಿರಿಯಮ್ಮನ ಬಗ್ಗೆ ಆಸಕ್ತಿ ಹೇಗೆ ಬಂತು? ಯಾಕೆ, ನಿಮಗೆ ಏನು ಕಾರಣ ಅದು?
ನಮ್ಮ ದೊಡ್ಡಪ್ಪ ಹರಿಹರದಲ್ಲಿರೋರು, ಕುಮಾರನಹಳ್ಳಿ ರಂಗನಾಥ್ ದೇವರು, ರಾಣೆಬೆನ್ನೂರು ಜನ್ಮ ಸ್ಥಳ ಎಲ್ಲ ಪರಿಚಯ ಇರೋರು.
ಓ ಹಾಂ,
ಅವರು ಇವರ ಬಗ್ಗೆ ಅಧ್ಯಯನ ಮಾಡ್ತಾಯಿದ್ರು. ವಯಸ್ಸಾದವರು, ಒಂದು ಸುಮಾರು ಒಂದು 80ನೇ ವಯಸ್ಸಿನಲ್ಲಿ ನಮ್ಮ ಮನೆಗೆ ಬಂದು ನನ್ನ ಇದನ್ನು ಮಾಡಿ, ನೋಡೋ ನಿನ್ನ ಜೀವನದಲ್ಲಿ ಒಂದು ಸಾಧನೆ ಮಾಡಬೇಕು ಅಂದರೆ.
ಏನು ನಿಮ್ಮ ದೊಡ್ಡಪ್ಪನವ್ರ ಹೆಸರು?
BV ಕಟ್ಟಿ ಅಂತ. ಅವರು ಕನ್ನಡ ಟೈಪ್ ರೈಟಿಂಗ್ ಕಂಡುಹಿಡಿದವರು, ಬಹಳ ಸಾಧಕರು.
ಓ, ರಾಣೆಬೆನ್ನೂರಿನಲ್ಲಿ, ಹರಿಹರ ಹತ್ರ.
ಅವರು ಹರಿಹರದ ಹತ್ರ ಇರೋದು.
ಹಾಂ, ಹ್ಞೂ,
ಅಂದರೆ ಇಲ್ಲಿ ರಾಣೆಬೆನ್ನೂರು ಹೇಳೋಕೆ ಹತ್ತಿರ, ಎರಡೂ ಪಕ್ಕ ಓಡಾಡ್ತಾ ಇದ್ರು ಇದ್ದಂಗೆ.
ಹತ್ತಿರ ಎಲ್ಲ ಟ್ವಿನ್ ಸಿಟೀಸ್ ಇದ್ದಂಗೆ ಅವೆರಡು. ಹ್ಞೂ,
ಅವರು ಗಿರಿಯಮ್ಮನ ಬಗ್ಗೆ ಒಂದು ರೂಪಕ ಮಾಡೋದು, ಅಧ್ಯಯನ ಮಾಡೋದು, ಅವರ ಇದನ್ನು ನಡೆಸ್ತಾ ಇದ್ದರು.
ಓಹೋ ಓಹೋ
ಅವ್ರಿಗೆ ಏನು ಅನ್ನಿಸ್ತೋ ಏನೋ, ಅವರು ಬಂದು ನನಗೆ ಹೇಳಿದರು, ನೀನು ಜೀವನದಲ್ಲಿ ಒಂದು ಸಾಧನೆ ಮಾಡಬೇಕಮ್ಮ, ಅದಕ್ಕೆ ಈ ಗಿರಿಯಮ್ಮನವ್ರ ಬಗ್ಗೆ ತಿಳ್ಕೊ, ಅವ್ರ ಬಗ್ಗೆ ಅವ್ರ ಕಷ್ಟ.
ಓ ಓ, ಸುಮಾರು ಎಷ್ಟು ವರ್ಷಗಳಿಂದ ಹೇಳಿದ್ದ ಹಾಗೆ?
94, 95ನೇ ಇಸ್ವಿಲಿ, 40ರ ಮೇಲೆ, 40 ಹತ್ತತ್ರ 40 ಮೇಲೆ.
ಓ, ಹೌದಾ? ಹಾಂ, ಸರಿ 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 ಸರಿ.
ಅಚಾನಕ್ ಅವರು ನನಗೆ ಇಷ್ಟೇ ಹೇಳಿದ್ದು, ಕೊನೆ ಭೇಟಿ ತಿರುಗಿ ಒಂದು ಮನೆಗೆ ಹೋದ ತಕ್ಷಣ ಹೋಗ್ಬಿಟ್ರು. ನನಗದು ಭಾಳ ಎಫೆಕ್ಟ್ ಆಯಿತು.
ಓ ಹೌದಾ? ಅಷ್ಟು ವಿಷಯ ಹೇಳಿಬಿಟ್ಟು ಅವರು ಹೊರಟೋಗ್ಬಿಟ್ರು.
ಅಷ್ಟೇ ಹೇಳಿದರು, ಜವಾಬ್ದಾರಿ ವಹಿಸಿದ್ರು, ನೀವು ಮಾರ್ಗದರ್ಶನ ಮಾಡಿ ಅಂದರೆ ನಾನು ಮಾಡ್ತೀನಿ ಅಂತ ಹೇಳಿದೆ.
ಹಾಂ ಹಾಂ. ಹ್ಞೂ.
ಬಟ್ ಅದಕ್ಕೆ ಅವಕಾಶನೇ ಸಿಗಲಿಲ್ಲ.
ಓ
ನಮ್ಮ ಅಕ್ಕನ ಮನೆಯಲ್ಲಿ ತಮ್ಮದೇ ಆದ ಒಂದಿಷ್ಟು ಗ್ರಂಥಗಳನ್ನು ತಂದುಕೊಟ್ಟು ಇದನ್ನು ಇವರು ತಲುಪಿಸು ಅಂತ ಹೇಳೋಗಿದ್ರು.
ಹ್ಞೂ. ಓಕೆ ಓಕೆ.
ಅದರಲ್ಲಿ ಕೆಲವು ದಾಖಲೆಗಳು, ಪತ್ರಗಳು ಎಲ್ಲ ಇತ್ತು.
ಅದ್ರ ಬಗ್ಗೆ.
ಅದು ಏನು ಭಗವಂತನ ಇಚ್ಛೆನೋ ಗೊತ್ತಿಲ್ಲ.
ಹಾಂ ಹಾಂ.
ಅಲ್ಲಿಂದ ನನ್ನ ಅನ್ವೇಷಣೆ ಶುರುವಾಯಿತು.
ಓಹೋ.
ಆಮೇಲೆ ಆ ಜಾಗಕ್ಕೆಲ್ಲ ಭೇಟಿ ಕೊಟ್ಟೆ, ಅಧ್ಯಯನ ಮಾಡಿದೆ.
ಎಲ್ಲಿ ನೀವು ಇದಕ್ಕೆ ಕುಮಾರನಹಳ್ಳಿ, ಮಲೆಬೆನ್ನೂರು ಎಲ್ಲ ಓಡಾಡಿದ್ರಿ?
ಹೌದು, ಜನ್ಮಸ್ಥಳದಿಂದ ಆ ಗಿರಿಯಮ್ಮನವರ ಸಂಚಾರದ ಎಲ್ಲ ಊರುಗಳನ್ನು ಒಂದು ಸುಮಾರು 5 ರಿಂದ 6 ಸರ್ತಿ ಹೋಗಿ ಬಂದಿದ್ದೀನಿ.
ಹಾಂ, ಹೋಗಿ ಬಂದ್ರಿ. ಹಾಂ ಹಾಂ ಹಾಂ.
ಅಲ್ಲಿ ಸ್ಥಳೀಕರ ಅನುಭವ ಗಿರಿಯಮ್ಮನವ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಪ್ರೇರಣೆ ಆಯಿತು.
ಓಕೆ ಓಕೆ ಓಕೆ. ಹಾಂ.
ಸತ್ಯಾತ್ಮರ ಕೈಯಿಂದ ಅನುಗ್ರಹ ವಚನ ಆಜ್ಞೆ ತೊಗೊಂಡು ಆರಾಧನೆ ಶುರು ಮಾಡಿದೆ.
ಓಹೋ ಹೋ.
ನಮ್ಮದು ಈ ವರ್ಷ ನಾನು ಶುರು ಮಾಡಿ 25ನೇ ವರ್ಷ ರಜತ ಮಹೋತ್ಸವ.
ಓಹೋ ಹೋ, ಕ್ಲಾಪ್ಸ್. ಓಹೋ.
ನನಗನ್ಸತ್ತೆ ಹಿರಿಯರು ಗುರುಗಳ ಅನುಗ್ರಹನೇ ಇದಕ್ಕೆ ಕಾರಣ. ಒಂದೇ ವರ್ಷ ನಮ್ಮ ಮನೆ ಕಾರ್ಯಕ್ರಮ ಕೂಡ ತಪ್ಪು ಚಾನ್ಸಸ್ ಇರುತ್ತೆ, ಆದರೆ ಆರಾಧನೆ ಮಾತ್ರ ಒಂದೂ ದಿವಸ ಒಂದು ವರ್ಷನೂ ತಪ್ಪದ ಹಂಗೆ ನಡ್ಕೊಂಡು ಬಂದಿದೆ.
ಹಾಂ ಹಾಂ. ಗಿರಿಯಮ್ಮನವ್ರದ್ದು.
ಇದು ಗುರುಗಳ ಮಂತ್ರಾಕ್ಷತೆ ಅನುಗ್ರಹ ಮತ್ತು ನಮ್ಮ ದೊಡ್ಡಪ್ಪನ ಅನುಗ್ರಹದಿಂದ. ನಂದು ಅಂತ ಏನೂ ಇಲ್ಲ ಇದರಲ್ಲಿ, ದೇವರು ಮಾಡಿಸ್ಕೊಂಡ್ಬಂದಿದ್ದಾನೆ.
ಓಹೋ.
ಮತ್ತು ಅವ್ರ ಹೆಸರಿನಲ್ಲಿ ಒಂದು ಸಂಘ ನಡೆಸ್ತಾ ಇದ್ದೀವಿ.
ಓಕೆ ಓಕೆ.
ನನಗೆ ಸಂಘ ಅಂದರೆ ನಂಗೆ ತವ್ರ ಮನೆ ಇದ್ದಂಗೆ. ಇಲ್ಲಿ ಅಕ್ಕ ತಂಗಿರು, ತವ್ರ ಮನೆ, ತಾಯಿ, ಆ ಒಂದು ಅನುಭವದಲ್ಲಿ ಈ ದಿನಗಳನ್ನ ಕಳೀತಾ ಇದ್ದೀವಿ.
ಹೌದು. ಸರಿ.
ಎಲ್ಲ ಭಕ್ತರು ಸಂಘದಲ್ಲಿ ಬಹಳ ಒಳ್ಳೆಯ ಭಾವನೆಯಿಂದ ಇದನ್ನು ಬರ್ತಾರೆ.
ಓಹೋ. ಯಾಕಂದರೆ ಹೆಳವನಕಟ್ಟೆ ಗಿರಿಯಮ್ಮ ಸಂಘ ಅಂತ ಇಲ್ಲಿ ಕೇಳಿದಳಿಗೆ ನನಗೆ ಭಾಳ ಸಂತೋಷ ಆಯ್ತು. ನನಗೆ ಯಾಕೆ ಸಂತೋಷ ಆಯ್ತು ಅಂತ ನಿಮ್ಗೆ ಡೌಟ್ ಕೇಳ್ಬೋದು. ನಾನು ಒಂದು ರೀತಿ ಹೆಳವನಕಟ್ಟೆ ಗಿರಿಯಮ್ಮನ ಜೀನ್ಸಿನ ಜೊತೆಗಿದ್ದವನು. ನಮ್ಮ ಅಜ್ಜಿಯ ತಂಗಿ ಹೆಳವನಕಟ್ಟೆ ವಂಶಕ್ಕೆ ಕೊಟ್ಟವರು ದೇಶಪಾಂಡೆ ಮನೆತನಕ್ಕೆ. ನಾನು ಚಿಕ್ಕವನಿದ್ದಾಗ ಅಲ್ಲೆಲ್ಲ ಕುಮಾರನಹಳ್ಳಿ ಮಲೆಬೆನ್ನೂರಲ್ಲಿ ಆಟ ಆಡಿದವನು. ಗಿರಿಯಮ್ಮನವರು ಅಲ್ಲಿ ರಂಗನಾಥನ ಉತ್ಸವದಲ್ಲೇ ಓಡಾಡಿದವನು, ಸಣ್ಣವನು. ಅವಾಗೇ ನಮ್ಗೆ ಅಷ್ಟು ತಿಳುವಳಿಕೆ ಇರಲಿಲ್ಲ. ದೊಡ್ಡವರಾದ್ಮೇಲೆ ಗೊತ್ತಾಯಿತು, ಓ ಇದು ಪುಣ್ಯಕ್ಷೇತ್ರ, ಇವರೆಲ್ಲ ನಮಗೆಲ್ಲ ನಾನು ಆ ಗಿರಿಯಮ್ಮನ ಒಂದು ಸ್ವಲ್ಪ ಆದರೂ ಒಂದು ಬಂಧುತ್ವದಲ್ಲಿ ಇದ್ದೇನೆ ಅಂತಂದರೆ ನನಗೂ ದಾಸ ಸಾಹಿತ್ಯ ಬಂತೇನೋ. ಆ ರೀತಿ ಗಿರಿಯಮ್ಮನವರ ಒಂದು ಮರಿ ಮೊಮ್ಮಕ್ಕಳ ಸಾಲಿನಲ್ಲಿ ನಾವು ಇದ್ದೇವೆ.
ಹೌದು, ನೀವು ಭೇಟಿ ಮಾಡಿದಾಗ ಖಂಡಿತ.
ಹೀಗಾಗಿ ಅದು ನಿಜವಾಗ್ಲೂ ನನಗೂ ಒಂದು ಹೆಮ್ಮೆ ಅಂತ ಮಹಾತಾಯಿಯ ಒಂದು ವಂಶಸ್ಥರು ನಮ್ಮ ಕನೆಕ್ಟೆಡ್ ಇದ್ದಾರೆ ಅಂತ ಹೇಳಿ, ಬಂಧುಗಳಿದ್ದಾರೆ ಅಂತ ನನಗೆ ನಿಜವಾಗ್ಲೂ ಹೆಮ್ಮೆ. ನಿಜವಾಗ್ಲೂ ಅಮ್ಮ ನನಗೆ ಎಷ್ಟು ಅನ್ನಿಸ್ತದಲ್ಲ ಹೇಳ್ತೇನೆ ನಿಮಗೆ. ಏನಂತಂದರೆ ತಾವು ಈ ಒಂದು ಹಿರಿಯಮ್ಮನವರ ಕೆಲವೊಂದು ಹಾಡುಗಳೆಲ್ಲ ಎಲ್ಲಿ ಎಲ್ಲ ಕಟ್ಟಿಬಿಟ್ಟು ಹೇಳಿದ್ರಿ ಅಲ್ವಾ, ರಾಗವಾಗಿ ಹೇಳಿ ಜನಗಳಿಗೆಲ್ಲ ಹೇಳ್ತೀರಿ. ನಿಮಗೆ ಯಾವುದು ಹಾಡು ಲೈಕ್ ಆಗಿದ್ದು ಗಿರಿಯಮ್ಮನವರ ಒಂದು ಕೃತಿ ಲೈಕ್ ಆಗಿದ್ದು?
ಅವ್ರದ್ದು ಎಲ್ಲ ಕೃತಿನೂ ಒಂದಕ್ಕಿಂತ ಒಂದಿದೆ. ಒಂದು ದಶಾವತಾರದ ಹಾಡು ಅಭೂತಪೂರ್ವ.
ಅದಾಯಿತು. ಹ್ಞೂ. ಹಾಂ
ಎಲ್ಲ ಹರಿದಾಸರು ದಶಾವತಾರದ ಹಾಡು ಬರದೇ ಬರೆದಿದ್ದಾರೆ.
ಹಾಂ ಹಾಂ
ಒಂದು ನುಡಿಗೆ ಒಂದು ದಶಾವತಾರ ಪೂರ್ತಿ ಬರೋ ಹಾಗೆ 5 ನುಡಿನಲ್ಲಿ ಐದಾವರ್ತಿ ದಶಾವತಾರ ವರ್ಣನೆ ಮಾಡಿದ್ದಾರೆ.
ಹಾಂ. ಯಾವ್ದಾರು ಒಂದು ಜಸ್ಟ್ ಕೇಳ್ಬೋದಾ? ಸುಮ್ಮನೆ ಹಂಗೆ ಇಲ್ಲ, ಅದನ್ನು ಬೇಕು ಸಾಹಿತ್ಯ ಎಲ್ಲ ಸಾಹಿತ್ಯ ಆಮೇಲೆ.
ಅದು ನನಗೆ ಬಾಯಿಗೆ ಇಲ್ಲ. ಆದರೆ ಆ ಕೃತಿ ಬಹಳ ಸಣ್ಣ ಕೃತಿಗಳೇ ಮತ್ತು ದೊಡ್ಡ ಕೃತಿಗಳು ಬರೆದಿದ್ದಾರೆ.
ಓಕೆ ಓಕೆ ಓಕೆ.
ಮತ್ತು ನಿಮ್ಮ ಪರಿಚಯ ಆಗಿದ್ದು ನಮಗೆ ಗಿರಿಯಮ್ಮನವರ ಇದರಿಂದನೇ.
ಅಲ್ಲ. ಓ
ಒಂದು ಸಲ ಆರಾಧನೆಗೆ ಬಂದಾಗ, ಮತ್ತು ನೀವು ಪ್ರಕಟ ಮಾಡಿರೋ ಒಂದೆರಡು ಲೇಖನಕ್ಕೂ ಅವಕಾಶ ಕೊಟ್ಟಿದ್ದೀರಾ, ಅದರಲ್ಲೂ ಗಿರಿಯಮ್ಮನ ಬರೆದಿದ್ದೀನಿ ನಾನು.
ಸರಿ ಸರಿ. ಹಾಂ ಹಾಂ ಹಾಂ. ಹೌದು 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 ಹೌದು.
ಸುಮಾರು ವರ್ಷದ ನಿಮ್ಮ ಸಾರದಿಂದ ನಿಮ್ಮ ಪರಿಚಯ ತರಂಗದಲ್ಲಿ ನಮ್ಗೆ ಅವಕಾಶ ಕೊಟ್ಟಿದ್ದರಿಂದ ಅಲ್ಲೂ ಲೇಖನಗಳನ್ನು ಬರೆದಿದ್ದೀನಿ.
ಕರೆಕ್ಟ್. ಹೌದು ಹೌದು, ನಮ್ಮ ಹರಿದಾಸ್ ತರಂಗ ಅದರಲ್ಲಿ. ಹೌದು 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 ಹೌದು. ಅಲ್ಲ, ಇದು ನಿಮ್ಮ ಗಿರಿಯಮ್ಮಂದು ರೂಪಕಗಳು ಕೂಡ ಮಾಡಿ ತೋರಿಸಿರಿ, ರೂಪಕಗಳು ಮಾಡಿ ತೋರಿಸಿದ್ರಿ.
ಹೌದು,
ಅದರಲ್ಲಿ ಒಂದು ಯಾವುದೋ ಒಂದು ಗುಬ್ಬಿದ ಬಗ್ಗೆ ಏನೋ ಒಂದು ರೂಪಕ ಅಲ್ವಾ?
ಹಾಂ ಹೌದು.
ಹಾಂ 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 ಹಾಂ
ಅಂದರೆ ಜೀವನ ಚರಿತ್ರೆ ಬಗ್ಗೆನೇ ಮಾಡಿದ್ವಿ. ಇತ್ತೀಚೆಗೆ ಹರಿಕತೆ ಮಾಡಿದ್ವಿ. ನಮ್ಗೆ ಅದೊಂದಿತ್ತು. ಅಂದರೆ ಎಲ್ಲ ಥರದಲ್ಲಿ ಭಜನೆ, ಪ್ರಕಟಣೆ, ಪ್ರವಚನ, ಅವರ ಬಗ್ಗೆ ಪ್ರಚಾರ ಎಲ್ಲ ರೀತಿಯಿಂದ ಮಾಡ್ಕೊಂಡ್ಬಂದ್ವಿ.
ಹಾಂ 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 ಪ್ರಚಾರ.
ರೂಪಕ ಮಾಡಿದ್ವಿ.
Okay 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 okay.
ಈಗ ಇತ್ತೀಚೆಗೆ ಹರಿಕತೆ ಅಂತಲೂ 2 ಸರ್ತಿ ಅವರ ಜೀವನವನ್ನು ಕುರಿತು ಹರಿಕತೆ ಮಾಡಿದ್ವಿ.
ಹಾಂ, ಸರಿ ಸರಿ ಸರಿ. ಹೆಳವನಕಟ್ಟೆ ಗಿರಿಯಮ್ಮನವ್ರ ಬಗ್ಗೆ ಒಂದು ರೂಪಕ ನೀವು ಮಾಡಿದಾಗ ನಾನು ಸ್ವಲ್ಪ ನೋಡಿದ್ದೆ, ನಾನು ಎಲ್ಲೋ ಒಂದು ಕಡೆ ಮಾಡಿದ್ದು.
ಅಲ್ಲ, ನೀವೆಲ್ಲ ಉಪಸ್ಥಿತರು ಇದ್ರಿ.
ಹೌದು ಹೌದು, ಹಾಂ, ಕರೆಕ್ಟ್ ಕರೆಕ್ಟ್, ಆರಾಧ್ಯ ಟೈಮ್ನಲ್ಲಿ.
ಶಾಂತಾಬಾಯಿ ಅವರು ಪುರಂದಾಸರ ಆರಾಧನೆ ಒಳಗೆ ಏನು ಉಸುರು ಏನಾಗಿದೆ ಅಂದರೆ ಹೆಳವನಕಟ್ಟೆ ರಂಗನಾಥ, ರಂಗಲಿಂಗ, ಗಿರಿಯಮ್ಮ, ಇದರಲ್ಲೇ ಎಲ್ಲ ಸಮಯವನ್ನು ಜೀವನದ ಎಲ್ಲ ಇದನ್ನು ಅದರಲ್ಲೇ ಅದು ಒಂದು
ಸರಿ ಸರಿ, ನನಗೆ ನೆನಪಿದೆ ಅದು. ಹಾಂ, ಓಕೆ, ಹಾಂ ಹಾಂ, ಮಾಡಿಕೊಂಡಿದ್ದೀರಿ ಪಾಪ. ನಿಜವಾಗ್ಲೂ ನೀವು ಒಂದು ಸಂತೋಷ. ಆಮೇಲೆ ನಿಮಗೆ ಸ್ವತಃ ಅಂಕಿತ ಸಿಕ್ಕಿದೆಯಲ್ಲ
ಸ್ವಪ್ನ ಅಂಕಿತ ಅಂತ ಅನ್ನೋದಕ್ಕಿಂತ ಅದು ಶಬ್ದ ರೀತಿಯಿಂದ ಸಿಕ್ಕಿದೆ.
ರೀತಿಯಿಂದ. ಹಾಂ, ಅದು ನೀವು
ಅದು ಕಟ್ಟೆ ಹನುಮ ಕೃಷ್ಣ ಅಂತ ನಂದು ಇರೋದು. ಆ ಕಟ್ಟೆ ಅಂತಂದರೆ ಕಮ್ಮಾರ್ಗಟ್ಟೆನಲ್ಲಿ ಗಿರಿಯಮ್ಮನವರು
ಹಾಂ ಹಾಂ, ಗಿರಿ ಅದಕ್ಕೆ ಅದೇ ಗಿರಿಯಮ್ಮನ ಕನೆಕ್ಟೆಡ್ ಆಗೇ ನಿಮ್ಮದು ಕೃತಿಗಳು.
ಹೌದು, ಅಲ್ಲಿ ಪ್ರಾಣದೇವ್ರ ಗುಡಿ ಇದೆ. ಆ ಗುಡಿಯಿಂದನೇ ಅವರು ತಮ್ಮ ಅಂತಿಮ ಯಾತ್ರೆ ಮಾಡ್ತಾರೆ.
ಹಾಂ, ಹೌದು ಹೌದು, ಕರೆಕ್ಟ್ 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 ಕರೆಕ್ಟ್.
ಆ ಹನುಮಂತ ಕೃಷ್ಣ, ಆಗ ಗಿರಿಯಮ್ಮ ಕೃಷ್ಣ ನನಗೂ ಅತ್ಯಂತ ಅದ್ಭುತವಾದ ಕಟ್ಟೆ ಹನುಮ ಕೃಷ್ಣ.
ಹಾಂ, ಅದು ಏನದು ಪೂರ್ತಿ ಹೇಳ್ರಿ. ಅದು ಕಟ್ಟೆ ಕಟ್ಟೆ ಹನುಮ ಕೃಷ್ಣ, ಕೊಮಾರ ಕಟ್ಟೆನೆ.
ಕಟ್ಟೆ ಅಂದರೆ ಕಮ್ಮಾರಕಟ್ಟೆ ಅಂತಿದೆ, ಅಲ್ಲಿ ಪ್ರಾಣದೇವರಿದೆ.
ಹೌದು ಹೌದು ಹೌದು, ಕೃಷ್ಣ ಅಲ್ಲಿ ಆ ಕೃಷ್ಣ ಹನುಮ ಕೃಷ್ಣ ಅಂತ ನೀವು ಅನೇಕ.
ಆ ಪ್ರಾಣದೇವ್ರ ಗುಡಿಯಿಂದನೇ ಅವ್ರು ಗಿರಿಯಮ್ಮನವರು ಅಂತಿಮ ಯಾತ್ರೆ ಮಾಡಿದ್ದು. ಹಾಂ, ಕೃಷ್ಣ ಅವರು ಕೃಷ್ಣನ ಉಪಾಸಕರು, ದೇವಕಿ ಅಂಶ ಅಂತ ಹೇಳ್ತಾರೆ.
ಹೌದು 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 ಹೌದು.
ಹೀಗಾಗಿ ಅವ್ರದ್ದೇ ಒಂದು ಉಪಾಸನೆ.
ಈ ನಮ್ಮ ಈ ಹೊಸ ಪೀಳಿಗೆಗೆ ಏನು ಸಂದೇಶ ನಿಮ್ಮದು? ಯಾಕಂದ್ರೆ ನೀವು ಸಾಧನೆ ಮಾಡಿದಿರಿ, ಬೇಕಾದಷ್ಟು ಜನರಿಗೆ ಸಾಧನೆ ಮಾಡಿಸಿಕೊಟ್ರಿ, ಅನೇಕ ಜನಗಳನ್ನು ನೀವು ತಯಾರು ಮಾಡಿರಿ ನಿಮ್ಮ ಗರಡಿ ಮನೆಯೊಳಗೆ ದಾಸ ಸಾಹಿತ್ಯದಲ್ಲಿ. ಆದರೂ ಈಗ ಚೇಂಜ್ ಆಗ್ತಾ ಇದೆ ಸ್ವಲ್ಪ. ನಿಮ್ದು ಏನು ಒಂದು ಸಂದೇಶ ಕೊಡ್ಲಿಕ್ಕೆ ನೀವು ಬಯಸ್ತೀರಿ ನಮ್ಮ ಹೊಸ ಪೀಳಿಗೆಗೆ?
ಹೌದು, ನೀವು ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ನಂಗೆ ಯಾವಾಗಲೂ ನಮ್ಮ ಧರ್ಮ ಉಳಿಸ್ಬೇಕು, ನಮ್ಮ ಜನ ನಮ್ಮಲ್ಲೇ ಇರಬೇಕು ಅನ್ನೋ ಕಳಕಳಿ. ಅದರಿಂದ ನನ್ನದೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಹೇಳ್ತಾ ಇರ್ತೀನಿ.
ಹಾಂ ಹಾಂ,
ಆಮೇಲೆ ಒಂದು ಫೇಸ್ಬುಕ್ಕಲ್ಲಿ ಅವಕಾಶ ಕೊಟ್ಟಿದ್ದಾರೆ, ಅದರಲ್ಲಿ ಹೇಳಬೇಕಾದ್ರೆ ನಾನು ಹೇಳೋ ಸಂದೇಶ ಏನು ಅಂದರೆ, ಯುವಕರಿಗೆ, ಇತ್ತೀಚಿನ ಜನರಿಗೆ ಶ್ರೀಕೃಷ್ಣ ಹೇಳಿದ ಎರಡು ಮಾತನ್ನು ನಾವು ಎಲ್ಲರೂ ನಿತ್ಯಕ್ಕೆ, ಯಾಕೆಂದರೆ ಇವಾಗ ರಾಮರಾಜ್ಯ ಕಟ್ಟಬೇಕು ಅಂತ ಮೋದಿಯಿಂದ ಹಿಡಿದು ಪ್ರತಿಯೊಬ್ಬರು ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಓಕೆ, ಹಾಂ ಹಾಂ, ಹೌದು, ನಿಜವಾಗ್ಲು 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 ನಿಜವಾಗ್ಲು.
ಸರ್ವೇ ಜನ ಸುಖಿನೋ ಭವಂತು ಅನ್ನೋದನ್ನು ಪ್ರತಿಯೊಬ್ಬರು ಚಿಂತನೆ ಮಾಡಬೇಕು.
ಓ
ಯಾಕಂದರೆ ನಾವು ಎಲ್ಲರೂ ಸುಖವಾಗಿದ್ರೆ ನಾವು ಸುಖ, ನಾವು ಒಬ್ಬರೇ ಸುಖ ಇರೋದಕ್ಕೆ ಅಸಾಧ್ಯ.
ಹಾಂ
ಅದನ್ನೊಂದು ನಾವು ಅಳಿಸ್ಕೋಬೇಕು. ಸ್ವಧರ್ಮೇ ನಿಧನಂ ಶ್ರೇಯ, ನಮ್ಮ ನಮ್ಮ ಧರ್ಮದಲ್ಲಿ ಇರಬೇಕು.
ಹಾಂ, ನಮ್ಮ ನಮ್ಮ ಧರ್ಮದಲ್ಲಿ ನಾವು ಎಷ್ಟು ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಮೇಂಟೈನ್ ಮಾಡ್ಕೊತ ಹೋಗ್ಬೇಕು
ಮಾಡಿದ್ರೇ ಅಲ್ಲಿ ಸುಖ ಮತ್ತು ಎಲ್ಲ ಸಿಕ್ಕೋದು ಅಂತ ಯುವಕ ಯುವತಿಯರಿಗೆ ಬಹಳ ಹೇಳ್ತಾ ಇದ್ದೀನಿ. ನಮ್ಮ ಧರ್ಮ ಭವ್ಯವಾದದ್ದು, ಸನಾತನ ಧರ್ಮ. ನಾವು ಬಹಳ ಒಳ್ಳೆಯ ಇದರಲ್ಲಿ ಕೊಟ್ಟಿದ್ದಾನೆ ಭಗವಂತ, ನಾವೆಲ್ಲರೂ ಅದರಲ್ಲಿ ಇರಬೇಕು ಅನ್ನೋದು ನನ್ನ ಒಂದು ಅಭಿಲಾಷೆ.
ನಿಜವಾಗ್ಲೂ. ಯಾಕಂದರೆ ಹೆಳವನಕಟ್ಟೆ ಗಿರಿಯಮ್ಮ ನೋಡ್ರಿ, ಈ ರೀತಿ ಪ್ರತಿಯನ್ನು ಮಾಡಿ ಅನೇಕ ಜನಗಳಿಗೆ ಕೊಟ್ಟು ಮನೆ ಮನೆಗೆ ಹೋಗಿ ಗಿರಿಯಮ್ಮನವರ ಜೊತೆಗೆ ಪ್ರಚಾರ ಮಾಡೋ ಜೊತೆಗೆ ದಾಸ ಸಾಹಿತ್ಯದ ಪ್ರಚಾರ, ಇದು ಒಂದು ಗಿರಿಯಮ್ಮನವರು ಅಂತಕ್ಕಂಥ ಒಂದು ಸ್ಫೂರ್ತಿಯನ್ನು ಇಟ್ಟುಕೊಂಡು ಸಮಗ್ರ ದಾಸ ಸಾಹಿತ್ಯ ಪ್ರಚಾರವನ್ನು ನಮ್ಮ ಶಾಂತಾಬಾಯರು ಮಾಡ್ತಾ ಇದ್ದಾರೆ ನಿಜವಾಗಲೂ.
ಶಕ್ತಿ.
ಆಮೇಲೆ ಅದು ಏನೋ ನೋಡ್ರಿ, ಈಗ ಇದನ್ನು ಮಾಡಿಸಿದ್ದಾರೆ 25 ವರ್ಷ ಆಗಿ ಅಂತೇಳಿ ಆ ಸಾಧಕರಿಗೆಲ್ಲ ಒಂದು ಏನು ಇದಕ್ಕೆ ಫಲಕ, ಇದಕ್ಕೆ ಏನಂತಾರೆ, ಇದಕ್ಕೆ ಮೊಮೆಂಟೋ ಕೊಟ್ಟು ಏನು ಇಂಥ ರೀತಿ. ಆಮೇಲೆ ಇನ್ನೊಂದೇನು, ಗಿರಿಯಮ್ಮನ ಆರಾಧನೆ ಸ್ವಲ್ಪ ಆಲ್ಮೋಸ್ಟ್ ಆಲ್ ನಿಮ್ಮ ಚಾತುರ್ಮಾಸ ಸ್ಕೀಮ್ನ ಟೈಮ್ನಲ್ಲಿ ಬರ್ತದೆ.
ಶ್ರಾವಣ ಮಾಸದಲ್ಲಿ ಪಂಚಮಿ ದಿವಸ ಬರುತ್ತೆ. ಅವರ ಅನುಗ್ರಹ ಹೇಗೆ ಅಂದರೆ, ಈ ಸಲ ಶ್ರಾವಣ ಮಾಸ ಮೊದಲನೇ ಶುಕ್ರವಾರ ಬರುತ್ತೆ, ಲಕ್ಷ್ಮೀ ಪೂಜೆ ಮಾಡೋದಿರುತ್ತೆ.
ಹಾಂ, ಹೌದೇನು?
ಆದರೆ ಎಲ್ಲ ಭಗಿನಿಯರು ಭಕ್ತರು ಅಕ್ಕ ತಂಗಿಯರು ಬರ್ತಾರೆ ಅವತ್ತು.
ಬಂದುಬಿಟ್ಟು ಇವ್ರ ಜೊತೆ ಸೇರಿಬಿಟ್ಟು ಮಾಡ್ತಾರೆ.
ಹಾಂ,
ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದಾರೆ, ಎಲ್ಲ ಒಂದು ಪುರಸ್ಕಾರ ಮಾಡ್ತಾ ಇದ್ದಾರೆ.
ಮಹಿಳಾ ಹರಿದಾಸರಿಗೆ.
ಅಂದ್ರೆ ಏನಂದರೆ ಸ್ವಲ್ಪ ದಿನ 2-3 ನಿಮಿಷದಲ್ಲಿ ಹೇಳ್ತಕ್ಕಂಥಲ್ಲ, ಏನಂದರೆ ಸೂಕ್ಷ್ಮವಾಗಿ ಇವರ ಒಂದು ಪರಿಚಯ ಆಯಿತು. ನಿಮ್ಮ ಯೂಟ್ಯೂಬ್ ಇದೆಯಲ್ಲ, ಯೂಟ್ಯೂಬ್ನಲ್ಲಿ ಕೂಡ ಇವರ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೋಬೇಕು.
ಹೌದು,
ಆಮೇಲೆ ಇವರು ಭಜನಾ ಮಂಡಳಿ ಅನೇಕ ಸದಸ್ಯರು ಬೇಕಾದಲ್ಲೇ ಪಾರ್ಟಿಸಿಪೇಟ್ ಮಾಡಿ ಪ್ರೈಜ್ಗಳನ್ನು ತಗೊಂಡಿದ್ದಾರೆ. ಎಲ್ಲ ಹೇಳ್ತಕ್ಕಂಥ ವಿಚಾರ ತುಂಬ ಇದೆ. ಒಟ್ಟಿನ ಮೇಲೆ ಏನಪ್ಪ ಅಂದರೆ ಇವರು ಹೆಳಮಲಕಟ್ಟೆ ಗಿರಿಯಮ್ಮನ ಭಕ್ತ ವೃಂದವನ್ನು ಸ್ಥಾಪನೆಯನ್ನು ಮಾಡಿ ಏನಪ್ಪ ಅಂದರೆ ಸಾತ್ವಿಕ ವೃಂದಕ್ಕೆ ಪ್ರೇರಕರಾದಂಥ ಈ ತಾಯಿಗೆ ನಾವು ಸಹಸ್ರ ಸಹಸ್ರ ನಮಸ್ಕಾರಗಳನ್ನು ಮಾಡಬೇಕಮ್ಮ. ನೀವು 100 ವರ್ಷ ಬಾಳಬೇಕು, ನೀವು 100 ವರ್ಷಕ್ಕೆ ನಮ್ಮನ್ನು ಕರಿಬೇಕು ಅಂತ ಹೇಳಿ ನಾನು ದಾಸರ ಸೇವೆ ನೀವು ಮಾಡ್ತಾ ಇರಬೇಕು ಅಂತೇಳಿ ಹೇಳ್ತಾ ಇದ್ದೀವಿ.
ಬಹಳ
ಹರೇ ಶ್ರೀನಿವಾಸ. ಮತ್ತೇನೋ ಕೊನೆಗೆ ಏನಾದರೂ ಹೇಳೋದು ವಿಚಾರ ಇದೆ ನಿಮಗೆ ಏನಾದರೂ ವಿಷಯ?
ನಮ್ಮ ಸಂಘದಲ್ಲಿ ಎಲ್ಲ ಯೋಗಾಯೋಗದಿಂದ ನಡೀತಾ ಇರೋದು. ರಂಗನಾಥ ದೇವಸ್ಥಾನದ ಅರ್ಚಕರು ಕನಕಲ್ಲ ಅಂತ ಬಂದಿರೋರು, ಭಾಮ ಅಂತ ಇವಾಗ ಇಂಟರ್ವ್ಯೂ ಕೊಟ್ಟರು, ಅವರು ನಮ್ಮ ಸಂಘದಲ್ಲಿದ್ದಾರೆ.
ಹಾಂ, ಓಕೆ, ಓಹೋ,
ತವರು ಮನೆ ಬಳಗದವರು ಒಂದು ಅವರ ಮನೆ ಗಿರಿಯಮ್ಮನವ್ರ ಬಗ್ಗೆ ಹರಿಕತೆ ಮಾಡಿದರು, ವೀಣಾ ವರಹಮೂರ್ತಿ ಅಂತ ಅವರಿದ್ದಾರೆ.
ಓಕೆ ಓಕೆ,
ಅಂದರೆ ನಮ್ಮ ಸಂಘ, ನಮ್ಮ ಸಾಧನೆ ಎಲ್ಲ ಒಂದು ಅದೃಷ್ಟ, ಅಂದರೆ ಅತೀತವಾದ ಭಗವಂತನ ಅಧೀನದಲ್ಲಿ ನಡೀತಾ ಇರೋದು, ನಮ್ಮದು ಏನೂ ಇಲ್ಲ ಅನ್ನೋದೇ ನನ್ನಿದು.
ಹಾಂ.
ಹೆಳವನಕಟ್ಟೆ ರಂಗನಾಥನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ, ಹರೇ ಶ್ರೀನಿವಾಸ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹರೇ ಶ್ರೀ.